ಬಲೋ ಜೈ ಮಹಾರಾಜ್ ಕೇ ಬಲೋ ಜೈ ಗಣೇಶ್ ಮಹಾರಾಜ್ ಕೇ ಮುಲ್ಬಾಗಲ್ ತಾಲೂಕಿನ ನಾಡಿನ ಸಮಸ್ತ ಎಲ್ಲ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಮೊದಲಿಗೆ ಕೇಳ್ತಾ ಇದ್ದೀನಿ ಇವತ್ತು ಮುಲ್ಬಾಗಲ್ ತಾಲೂಕಿನಲ್ಲಿ ಒಂದು ಶುಭ ದಿನ ಅಂತ ನಾವು ಭಾವಿಸ್ತೀನಿ ಕಾರಣ ಸುಮಾರು ಐದು ವರ್ಷಗಳಿಂದ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ವೈ ಶಾಂಬಯ್ಯಣ್ಣನವರು ಈ ಗಣೇಶ ವಿಗ್ರಹಗಳ ವಿತರಣಾ ಕಾರ್ಯಕ್ರಮವನ್ನು ಕಂಟಿನ್ಯೂ ಆಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಮೊದಲಿಗೆ ಆ ಕುರುಡುಮಲ್ಲೆ ಗಣೇಶ ಸನ್ಮಾನ್ಯ ಎಸ್ ವೈ ಶಾಂಬಯ್ಯಣ್ಣ ಮತ್ತು ಅವರ ಕುಟುಂಬ ಅವ್ರ ಮಕ್ಕಳು ಇವತ್ತು ಆಗಮಿಸಿದ್ದಾರೆ ಅವರ ಸಮ ಸಮಸ್ತ ಕುಟುಂಬಕ್ಕೆ ಒಳ್ಳೆಯ ಒಂದು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೆಯುವಂತಹ ಒಂದು ಆಶೀರ್ವಾದ ಆ ಗಣೇಶ ಮಾಡಲಿ ಅಂತ ಮೊದಲಿಗೆ ಆ ದೇ ಗಣೇಶನಲ್ಲಿ ವಿನಮ್ರಪೂರ್ವಕವಾಗಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ ಇವತ್ತು ತಮಗೆ ಗೊತ್ತು ಸುಮಾರು ನಾಲ್ಕು ವರ್ಷಗಳಿಂದ ನಾನು ಅವಾಗಲೇ ಶಿವ ಹೇಳ್ತಾ ಶಾಂಬಯ್ಯಣ್ಣನವರ ಸಮಾಜಕ್ಕೆ ಸೇವಾ ಕೆಲಸಕ್ಕೆ ಕಡಿಮೆ ಆಗಿದೆ ಅಂತ ಬೇರೆ ನಾಯಕರುಗಳಿಗೆ ಕಂಪೇರ್ ಮಾಡಿದರೆ ನಮ್ಮದು ಹತ್ತು ಪಟ್ಟು ಜಾಸ್ತಿ ಇದೆ ಯಾಕಂದರೆ ಅದು ತಮಗೆಲ್ಲ ಮೀಡಿಯಾ ಮಿತ್ರರಿಗೂ ಗೊತ್ತು ಅದು ಯಾವ ಯಾವ ಎಲ್ಲೆಲ್ಲಿ ಮಾಡ್ತಾ ಇದ್ದಾರೆ ನಾನು ಮೊನ್ನೆ ಒಂದು ಮೀಟಿಂಗಲ್ಲಿ ಹೇಳಿದೆ ನಾವು ನೂರು ಪರ್ಸೆಂಟ್ ಮಾಡಿದರೆ ಫಿಫ್ಟಿ ಪರ್ಸೆಂಟ್ ಮಾಧ್ಯಮದವ್ರಿಗೆ ಹೇಳೋದಿಲ್ಲ ಕೆಲವು ಕೆಲಸಗಳನ್ನು ಈಗ ಯಾವುದೋ ಒಂದು ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ವ್ಯಕ್ತಿಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ದೆ ಅಂದರೆ ನಾವು ಇಪ್ಪತ್ತು ಸಾವಿರ ಕೊಟ್ಟಿದ್ದೀವಿ ಅಂದರೆ ಅಲ್ಲಿ ಮಾನವೀಯತೆ ಇರೋದಿಲ್ಲ ಯಾವುದೋ ಒಬ್ಬ ವಿದ್ಯಾರ್ಥಿಗೆ ಒಂದು ಹತ್ತು ಸಾವಿರ ಬುಕ್ಸ್ ಕೊಟ್ಟಿದ್ದೀವಿ ಅಂದರೆ ಆ ಬುಕ್ಸ್ ಕೊಟ್ಟು ಕೊಟ್ಟಿದ್ದೀವಿ ಅಂದರೆ ನಮ್ಮ ಮೀಡಿಯಾ ಮುಂದೆ ಹೇಳಿದರೆ ಅದಕ್ಕೆ ಒಂದು ಅರ್ಥ ಇರೋದಿಲ್ಲ ಅಂತಹ ಬಹುತೇಕ ಕಾರ್ಯಕ್ರಮಗಳನ್ನು ನಿಮ್ಮನ್ನು ದೂರ ಇಟ್ಟು ನಾವು ಮಾಡ್ತಾ ಇದ್ದೀವಿ ಸೊ ಅದನ್ನು ಬಿಟ್ಟರೆ ಇವತ್ತು ತಮಗೆ ಗೊತ್ತು ಇದುವರೆಗೂ ಮುಳಬಾಗಲ್ ತಾಲೂಕಿನಲ್ಲಿ ಇವತ್ತು ಈ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಲ್ಲಿ ಗಣೇಶಗಳನ್ನು ಅಣ್ಣ ಕೊಡಬೇಕು ಅಂತ ಮೊದಲಿಂದ ಹೇಳ್ತಾಯಿದ್ರು ಬಟ್ ನಾವೇ ಯಾಕೋ ಬೇಡ ಅಂತ ಹೇಳಿದ್ವಿ ಬಟ್ ಕೊನೆಯ ಪಕ್ಷದಲ್ಲಿ ಅನ್ನ ಇಲ್ಲ ಕೊಡಲೇಬೇಕು ಅಂತ ಹೇಳಿದ್ರು ಈ ಇಷ್ಟೊತ್ತಿಗೆ ನೂರ ಎರಡು ಗಣೇಶಗಳನ್ನ ನಾವು ಬುಕ್ ಮಾಡ್ಕೊಂಡಿದೀವಿ ನೂರ ಇಪ್ಪತ್ತೆರಡು ಗಣೇಶಗಳನ್ನು ಕೊಡ್ತಾ ಇದ್ವಿ ಬೆಳಗ್ಗೆಯಿಂದ ಸುಮಾರು ಒಂದು ಐವತ್ತು ಮೂರ್ನ ನ ಆಗಲಿಲ್ಲ ಯಾಕಂದರೆ ಗಣೇಶಗಳು ಕೊರತೆ ಇರೋದ್ರಿಂದ ಈ ಏನು ಇವತ್ತು ಈ ಸದ್ಯಕ್ಕೆ ನೂರ ಇಪ್ಪತ್ತೆರಡು ಗಣೇಶಗಳನ್ನು ನಾವು ಕೊಡ್ತಾ ಇದ್ವಿ ಸೊ ಭಗವಂತ ಆ ಗಣೇಶ ಇವತ್ತೇನು ಈ ಒಂದು ಸಮಾಜ ಸೇವೆಯ ಒಂದು ಕೇಂದ್ರ ಬಿಂದು ಆಗಿರತಕ್ಕಂತ ಸನ್ಮಾನ್ಯ ಸಾಮಯ್ಯನವರು ಸೊ ಮುಂದಿನ ದಿನಗಳಲ್ಲಿ ಈ ಮುಲಬಾಗ ಕ್ಷೇತ್ರದಲ್ಲಿ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡ್ತಾರೆ ಅದ್ರಲ್ಲಿ ಯಾವುದೇ ರೀತಿ ಆಗಿರ್ತಕ್ಕಂಥ ಸೊ ಆ ಒಂದು ಇನ್ನೂ ಮೂರು ವರ್ಷ ಇದೆ ಮೂರು ವರ್ಷನೂ ಸಹ ಇವಾಗ ಏನು ಏನು ಸಮಾಜ ಸೇವಾ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದಾರೆ ಅದರ ಡಬಲ್ ಆಗುತ್ತೆ ವಿನಃ ಯಾವುದೇ ಕಾರಣಕ್ಕೂ ಅದು ಕಡಿಮೆ ಆಗೋದಿಲ್ಲ ಸೊ ಹಾಗಾಗಿ ಇಲ್ಲಿ ಬಂದಿರತಕ್ಕಂತ ಯಾವ ಎಲ್ಲಾ ಯುವ ಮಿತ್ರರಲ್ಲಿ ನಾನು ಒಂದು ಮಾತನ್ನು ಕೇಳ್ಕೊಳ್ತೇನೆ ಅಣ್ಣ ಎಲಕ್ಷನ್ಗೆ ನಿಂತ್ಕೊಂಡಂತ ಸಂದರ್ಭದಲ್ಲಿ ತಮ್ಮ ಎಲ್ಲ ಯುವಕರ ಮತ್ತು ಅವರ ಕುಟುಂಬಗಳ ಒಂದು ಆಶೀರ್ವಾದ ಅಂತಕ್ಕಂಥದ್ದು ಆ ಅಣ್ಣನ ಮೇಲೆ ಇರಬೇಕು ಅಂತ ನಾನು ಅವರಲ್ಲಿ ಒಂದು ವಿನಮ್ರ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ ಅಂತಕ್ಕಂಥದ್ದು ಮತ್ತೆ ಈ ಒಂದು ಗಣೇಶ ಒಂದು ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರು ಬಹಳ ಶ್ರಮ ಪಟ್ಟಿದ್ದಾರೆ ನಮ್ಮ ರಗಣ್ಣ ಆಗಿರ್ಬೋದು ನಮ್ಮ ಎಲ್ಲಪ್ಪಣ್ಣ ಆಗಿರ್ಬೋದು ನಮ್ಮ ಕಿಟ್ಟಣ್ಣ ಆಗಿರ್ಬೋದು ರಾಜೇಶ್ ಆಗಿರ್ಬೋದು ಬಾಬು ಆಗಿರ್ಬೋದು ನವೀನ್ ಆಗಿರ್ಬೋದು ಇನ್ನೂ ಹಲವಾರು ಹೆಸರು ಇದ್ದಾರೆ ಸುಮಾರು ಜನ ಇದ್ದಾರೆ ಅವರೆಲ್ಲರೂ ನಮ್ಮ ತ್ಯಾಗರಾಜ್ ಆಗಿರ್ಬೋದು ಅವರೆಲ್ಲರೂ ಸಹ ನನ್ನ ಈ ಒಂದು ಕೊಡಲಿಕ್ಕೆ ಯಾರು ನಮಗೆ ಭಾಳ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಅವರೆಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸೊ ಮತ್ತೊಮ್ಮೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಸನ್ಮಾನ್ಯ ಶಾಂಬಯ್ಯಣ್ಣನವರಿಗೆ ಆ ಗಣೇಶನ ಒಂದು ಆಶೀರ್ವಾದ ಅವ್ರ ಕುಟುಂಬದ ಮೇಲೆ ಇರಲಿ ಅಂತಕ್ಕಂಥ ಒಂದು ಮಾತನ್ನು ಮತ್ತೊಮ್ಮೆ ಕೇಳ್ಕೊಳ್ತಾ ಮತ್ತು ಮುಳಬಾಗಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಆ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಗಣೇಶ್